ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿ ಅನ್ನೋಕ್ಕಿಂತನೂ ಒಂದು ಮಹಾ ಮೋಸ ಅಂತಕ್ಕಂಥದ್ದು. ಯಾಕಪ್ಪ ಅಂದ್ರೆ ನಮ್ಮ ಸ್ಟೈಲಿಶ್ ಶಿಕ್ಷಣ ಮಂತ್ರಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳ್ತಾರೆ, 13,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಏನೋ ಒಂದು ದೊಡ್ಡ ಮಹಾ ದೊಡ್ಡ ಸಾಧನೆ ಮಾಡಿದವ್ರ ಥರ, ಏನೋ ಒಂದು 50,000 ಶಿಕ್ಷಕರ ನೇಮಕಾತಿ ಮಾಡ್ಕೊಂಡಿರೋ ಥರ ಏನು ಮಾಡ್ತಾರಪ್ಪ ಅಂದ್ರೆ, 13,000 ಶಿಕ್ಷಕರ ನೇಮಕಾತಿ ಮಾಡ್ತಾ ಇದ್ದೀವಿ, 5,000 ಕಲ್ಯಾಣ ಕರ್ನಾಟಕಕ್ಕೆ, ಇನ್ನುಳಿದ ಭಾಗಕ್ಕೆ 5,000, ಇನ್ನು 3,000 ಅಂತಕ್ಕಂಥದ್ದು ಅದು ಪದವಿ ಕಾಲೇಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ನೇಮಕಾತಿ ಅಂತಕ್ಕಂಥದ್ದನ್ನು ನಾವು ಪ್ರೆಸ್ ಕಾನ್ಫರೆನ್ಸಲ್ಲಿ ಕರೆದು ಹಿಂಗೆ ಕೂದ್ಲ ಮಾಡ್ಕೊಂಡು ಅಲ್ಪಜ್ಞಾನಿ ಥರ ಮಾತಾಡ್ಕೊಂಡು ಹೋಗಿಬಿಡ್ತಾರೆ ಇವರು. ಆದ್ರೆ ನನ್ನ ಶಿಕ್ಷಕ ಆಕಾಂಕ್ಷಿಗಳಿಗೆ ಹೇಳ್ತಕ್ಕಂಥ ಒಂದೇ ಒಂದು ಮಾತನ್ನ ಏನಪ್ಪಾ ಅಂದ್ರೆ, ಓದು ಓದು ಓದು, ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರುತ್ತಾರೆ. ಯಾಕಪ್ಪ ಅಂದ್ರೆ ಇಲ್ಲಿವರೆಗೂ ಕಷ್ಟಪಟ್ಟು ಓದಿದ್ದೀರಿ, ಇಲ್ಲಿವರೆಗೂ ಹೋರಾಟಗಳನ್ನು ಮಾಡಿದ್ದೀರಿ, ಇಲ್ಲಿವರೆಗೂ ಬಕಪಕ್ಷಿಯ ಥರ ಶಬರಿ ಥರ ಕಾದಿದ್ದೀರಿ. ಆದರೆ ಇವತ್ತು ಸರ್ಕಾರ ನಿಮಗೆ ಮೋಸ ಮಾಡಿದ ಇಲ್ಲ ತಂದಲ್ಲ. ಆದರೆ ಇರ್ತಕ್ಕಂಥ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ನಿಮ್ಮದು ಕೂಡ ಒಂದು ಸೀಟ್ ಇರಬೇಕು ಅಂತಕ್ಕಂಥದ್ದನ್ನು ನೀವು ಯಾವತ್ತು ತಲೆಯಲ್ಲಿ ಇಟ್ಕೊಂಡು ಬಿಡ್ರಿ. ಹಗಲಿ ರಾತ್ರಿ ಧಾರವಾಡ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹುಬ್ಬಳ್ಳಿ ಆಗಿರ್ಬೋದು, ಈ ಕಡೆ ಗುಲ್ಬರ್ಗ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಎಲ್ಲ ಕೋಚಿಂಗ್ ಸೆಂಟರ್ಗಳಲ್ಲಿ, ಬೆಳಗಾವಿ ಆಗಿರ್ಬೋದು, ಎಲ್ಲ ಕೋಚಿಂಗ್ ಸೆಂಟರ್ಗಳಲ್ಲಿ ಹಗಲಿ ರಾತ್ರಿ ಅಂತ ತಿಳ್ಕೊಂಡು ಕಷ್ಟಪಟ್ಟು ಓದಾಗದಿರಿ. ಸೊ ಆ ಓದನ್ನು ದಯವಿಟ್ಟು ಯಾರೂ ಕೂಡ ಸ್ಟಾಪ್ ಮಾಡೋದಕ್ಕೆ ಹೋಗ್ಬೇಡ್ರಿ. ಆದ್ರೆ ಇಲ್ಲಿ ನನ್ನೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಆಗಿರ್ತಕ್ಕಂಥ ಮೋಸ ಏನು? ಪೇಪರ್ 1 ಮತ್ತು ಪೇಪರ್ 2 ಅಂತಕ್ಕಂಥದ್ದು TETಗೆ ಎರಡು ಪೇಪರ್ ಇರ್ತಕ್ಕಂಥದ್ದು. ಪೇಪರ್ 2 ಅನ್ನ B.Ed ಅಭ್ಯರ್ಥಿಗಳು ಬರ್ತಕ್ಕಂಥದ್ದಾಗಿರ್ಬೋದು. ಆಮೇಲೆ ಪೇಪರ್ 1 1 to 5 ಅಂತಕ್ಕಂಥದ್ದು D.Ed ಅಭ್ಯರ್ಥಿಗಳಿಗೆ ಸೀಮಿತ ತಂದ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿತ್ತು. ಆದರೆ ಸುಪ್ರೀಂ ಕೋರ್ಟ್ ಆರ್ಡರನ್ನು ಮೀರಿ ಏನಪ್ಪಾ ಅಂತಂದ್ರೆ ಇವತ್ತು ಸರ್ಕಾರ ಏನು ಮಾಡಿದೆ ಅಂದ್ರೆ 1 to 5 ಕೂಡ B.Ed ಆದವರು ಕೂಡ ಅದನ್ನು ಏನು ಮಾಡ್ಬೋದು, TETಯನ್ನು ಬರಿಬಹುದು, ಎಕ್ಸಾಮನ್ನು ಬರಿಬಹುದು. ಸೊ ಹಾಗಾದ್ರೆ D.Ed ಮಾಡಿದವರು ಮುಂಬರ್ತಕ್ಕಂಥ ದಿನಗಳಲ್ಲಿ ದನ ಕಾಯಕ್ಕೆ ಹೋಗ್ಬೇಕೇನ? ಈಗ ನೀವು TETಯಲ್ಲಿ ಅವರಿಗೆ ಅವಕಾಶ ಕೊಟ್ಟಿದ್ದಾದ್ರೆ ಮುಂಬರ್ತಕ್ಕಂಥ PSTR ನೇಮಕಾತಿಯಲ್ಲೂ ಕೂಡ ನೀವು ಅವರಿಗೆ ಅವಕಾಶ ಕೊಡೋದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಅದ? ಹಾಗಾದ್ರೆ 2 ವರ್ಷಗಳ ಕಾಲ D.Ed ಮಾಡಿದವರ ಗತಿ ಏನು? ಕೇವಲ D.Ed ಮಾಡ್ಕೊಂಡವ್ರ ಗತಿ ಏನು? ಇಲ್ಲಿ ಸರ್ಕಾರ ಏನು ಮಾಡಕತ್ತದಪ್ಪ ಅಂದ್ರೆ ದುಡ್ಡಿಗಾಗಿ ಕೆಲಸವನ್ನು ಮಾಡ್ತಾ ಇದೆ. ಹೇಗಾದರೂ ಮಾಡಿ ಎರಡೂ ಪೇಪರ್ಗೆ ಅವಕಾಶ ಮಾಡಿಕೊಡೋದು, ಎರಡೂ ಪೇಪರ್ಗೆ DDಯನ್ನು ತುಂಬ್ತಾರೆ, ಚಲನನ್ನು ತುಂಬ್ತಾರೆ. ಸೊ ಆದಷ್ಟು ಮಟ್ಟಿಗೆ ಸರ್ಕಾರದ ಬೊಕ್ಕಸಕ್ಕೆ ಹಣ ಬರಲಿ ಅಂತಕ್ಕಂಥದ್ದು.
ಮೊದಲನೇದಾಗಿ, ಇಡೀ ಕರ್ನಾಟಕಾದ್ಯಂತ 50ರಿಂದ 52 ಸಾವಿರ ಅತಿಥಿ ಶಿಕ್ಷಕರು ಈಗಾಗಲೇ ಪ್ರಸ್ತುತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡ ಶಾಲೆಗಳ ಅಭಿವೃದ್ಧಿ, ಕನ್ನಡ ಮಕ್ಕಳ ಗುಣಮಟ್ಟದ ಅಭಿವೃದ್ಧಿ ಆಗಬೇಕಾಗಿತ್ತಂದ್ರೆ ಸುಮಾರು 40,000 ಮೇಲ್ಪಟ್ಟು ಶಿಕ್ಷಕರ ನೇಮಕಾತಿ ಆಗಬೇಕಾಗಿತ್ತು. ಆದರೆ ಸರ್ಕಾರ ಕಡೆ ಹಣನೇ ಇಲ್ಲ. ಇವರು ಬಿಟ್ಟಿ ಭಾಗ್ಯಗಳು ಜಾಸ್ತಿ ಆಗಿಬಿಟ್ಟಿದಾವ. ಅದಕ್ಕೆ 2,000 ಕೊಟ್ಟನೆ, ಇದಕ್ಕೆ ಕರೆಂಟ್ ಫ್ರೀ ಕೊಟ್ಟನೆ, ಇದಕ್ಕೆ ಬಸ್ ಫ್ರೀ ಕೊಟ್ಟನೆ. ಇವ್ರ ಹತ್ರ ದುಡ್ಡೇ ಇಲ್ಲ. ನನಗೆ ಶಿಕ್ಷಣ ಮಂತ್ರಿ ಅವರ ಪ್ರೆಸ್ ಕಾನ್ಫರೆನ್ಸ್ ನೋಡಿ ತಲೆ ಹಾಪಾಗಿ ಹೋಗ್ಬಿಡ್ತು. ಯಾಕಂದ್ರೆ ಈ ಚಾನಲ್ ಅನ್ನು ಓಪನ್ ಮಾಡಿದ್ದೇ ನಾನು ಶಿಕ್ಷಕರಿಗಾಗಿ ಓಪನ್ ಮಾಡಿದ್ದು. ಅದರ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಕೆಲವೊಂದಿಷ್ಟು ಶಕ್ತಿಗಳು ಏನಪ್ಪ ಅಂದ್ರೆ ಆ ಕಡೆ ಈ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತಿರ್ತಾವ. 40ರಿಂದ 45 ಶಿಕ್ಷಕರ ನೇಮಕಾತಿ ಆಗಬೇಕಾಗಿತ್ತು ಇಲ್ಲಿ. ಆದ್ರೆ ಇವರು ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅಂತಂದು ಏನಂತಾರಲ್ಲ, ಆ ರೀತಿ ಮಾಡ್ಕೊಂಡ ಸರ್ಕಾರದ ಬೊಕ್ಕಸಕ್ಕೆ ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ಗುರಿಯನ್ನ ಇಟ್ಕೊಂಡು ಈ ರೀತಿಯಾಗಿರ್ತಕ್ಕಂಥ ನಿಯಮಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಆದರೂ ಕೂಡ ನನ್ನೆಲ್ಲ ಶಿಕ್ಷಕ ಆಕಾಂಕ್ಷಿಗಳಲ್ಲಿ ಒಂದು ವಿನಂತಿ, ಓದು ಯಾರಪ್ಪನ ಮನೆ ಸೊತ್ತಲ್ಲ. ಯಾರು ಕೂಡ ನಿಮ್ಮಲ್ಲಿರ್ತಕ್ಕಂಥ ವಿದ್ಯೆಯನ್ನು ಕಸ್ಕೊಳಕ್ ಸಾಧ್ಯ ಇಲ್ಲ. ಯಾವ ಮಗ ಬಂದು ಕೂಡ ನಿಮ್ಮ ಸರ್ಟಿಫಿಕೇಟ್ನ ಸುಟ್ಟು ಹಾಕೋದಕ್ಕೆ ಅಧಿಕಾರ ಇಲ್ಲ. ಇಲ್ಲಿವರೆಗೂ ಓದಿರ್ತಕ್ಕಂಥ ಜ್ಞಾನವನ್ನು ಯಾ ನನ್ನ ಮಗ ಬಂದು ಕೂಡ ಕಸ್ಕೊಳಕ್ ಸಾಧ್ಯ ಇಲ್ಲ. ದಯವಿಟ್ಟು ಅಳಿವಿನಂಚಿಗೆ ಇರ್ತಕ್ಕಂಥ ನನ್ನ ಕನ್ನಡ ಶಾಲೆಗಳನ್ನು ಉಳಿಸ್ತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಅದ. ಸತತವಾಗಿ ಓದ್ರಿ, ನಿರಂತರವಾಗಿ ಓದ್ರಿ, TETಯನ್ನು ಪಾಸ್ ಮಾಡ್ಕೊಳ್ರಿ. ಅದಕ್ಕೂ ಮತ್ತೆ TET ಹೆಂಗೆ ಸಿಲೆಬಸ್ ತೆಗಿತಾನೋ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಮಂದಿಗೆ ಸೈಕಾಲಜಿ ಮೊದಲ ತಲೆ ಹತ್ತಂಗಿಲ್ಲ. ಅವನವನು ಏನು ಬೇಕಾದ ಕ್ವಶನ್ ಪೇಪರ್ ತೆಗಿತಾರ ಸೂಳೆ ಮಕ್ಕಳು. ಒಂಥರ ತಲೆ ಮೆಂಟಲ್ ಆಗಿ ಹೋಗಿಬಿಡ್ತದ. ಇನ್ನು ಆ TET ಹೆಂಗೆ ನಡೆಸ್ತಾರ ಗೊತ್ತಿಲ್ಲ. ಆ TETದಾಗ ಎಷ್ಟು ಜನ ಪಾಸ್ ಆಗ್ತಾರ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಇವ್ರು ಕ್ವಶನ್ ಪೇಪರ್ ತೆಗೆಯೋದು ಹಂಗರಿ. 13,000 ಕರೆದಿದಾರಲ್ಲ, ಅದ್ರಲ್ಲಿ 10,000 ಅದಾವಲ್ಲ, 10,000 ಅದಾವ ಅಂದ್ರೆ TET ಮಾಡದ ಅಂದ್ರೆ 10,000ದಾಗ ಒಂದು 4,000 ಮಂದಿ TET pass ಆಗಿರ್ಬೇಕು. ಅಂತ ಕ್ವಶನ್ ಪೇಪರ್ ರೆಡಿ ಮಾಡ್ತಾರೆ ಇವರು. 100% ರೆಡಿ ಮಾಡ್ತಾರೆ ಇವರು. ಮತ್ತು 6,000 ಉಳಿದಿರ್ಬೇಕದು. ಯಾಕಂದ್ರೆ ಇವ್ರ ಹತ್ರ ದುಡ್ಡು ಇಲ್ಲ ಪೇಮೆಂಟ್ ಕೊಡೋದಕ್ಕೆ. ಅತಿ ಶಿಕ್ಷಕರದನ್ನ ಕೊಡೋದ್ರ 4-5 ತಿಂಗಳಿಗೆ ಒಂದ್ಸಲಿ, ಇನ್ನು ತಿಂಗಳ ಕೊಡ್ಬೇಕಲ್ಲ ಇವರಿಗೆ ಪೇಮೆಂಟ್. 13,000 ಕರೆದಿದ್ದಾರೆ ಎಷ್ಟ? ಇವ್ರ ಪ್ರೆಸ್ ಕಾನ್ಫರೆನ್ಸ್ ಏನ, ಇವ್ರ ಮಾತುಗಳೇನ, ಇವ್ರ ಕತಿ ಏನ? D.Ed ಮಾಡಿದವರು ದನ ಕಾಯಕ್ ಹೋಗೋದು ಗ್ಯಾರಂಟಿ. ನಾ ಹೇಳೋದಲ್ಲ ಇದು, ನಾ ಹೇಳೋದಲ್ಲ, ಸರ್ಕಾರದ ಧೋರಣೆ ಹಂಗದ ಇವತ್ತು.
40ರಿಂದ 45,000 ಶಿಕ್ಷಕರ ನೇಮಕಾತಿ ಆಗಿತ್ತು. 2009ರಲ್ಲಿ PSTR ನೇಮಕಾತಿಯಾಗಿತ್ತು. ಇಲ್ಲಿವರೆಗೂ ಕೂಡ PSTR ನೇಮಕಾತಿಯಾಗಿಲ್ಲ. ಅದರಲ್ಲಿ ಇರ್ತಕ್ಕಂಥ ಆಯ್ದ ಭಾಗಗಳನ್ನು ಹೊರತುಪಡಿಸಿ ಕರೆದಿದ್ದಾರೆ 10,000, ಅದರಲ್ಲಿ 5ರಿಂದ 8 ಎಷ್ಟು, 1ರಿಂದ 5 ಎಷ್ಟು, ಒಂದು ಗೊತ್ತಿಲ್ಲ. ಅಂದ್ರೆ ಇಲ್ಲಿ D.Ed ಮಾಡಿದವರ ಜೀವನ ಹಾಳಾಗಿ ಹೋಯಿತು. ಎಷ್ಟೋ ಜನ ಏಜ್ ಮುಗಿಯಾಗಿ ಬಂದದ, ಎಷ್ಟೋ ಜನ ಇದೇ ತಮ್ಮ ಕೊನೆಯ ಅವಕಾಶದ ತಿಳ್ಕೊಂಡಿದ್ದಾರೆ. ಅಂಥವ್ರೆಲ್ಲ ಏನು ಮಾಡಬೇಕು? ಇಲ್ಲಿ ಯಾರಿಗೆ ಮೊದಲನೇದಾಗಿ ಬುದ್ಧಿ ಇಲ್ಲಪ್ಪ ಅಂದ್ರೆ ಈ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ನೇಮಕಾತಿಯಾಗಿ ಕೆಲಸವನ್ನು ಮಾಡ್ತಾ ಇರ್ತಾರಲ್ಲ, ಅವರಿಗೆ ಬುದ್ಧಿ ಇಲ್ಲ. ಯಾಕಂದ್ರೆ ಅವರು 15,000 ಸಂಬಳಕ್ಕೆ, 12,000 ಸಂಬಳಕ್ಕೆ ದುಡಿತಕ್ಕಂಥವ್ರು. ಅವರಿಗೆ ಓದೋದು ಬೇಡ, ಅವರಿಗೆ ಬೇರೆ ಯಾವುದೂ ಬೇಡ. ಆದ್ರೆ ಕೆಲವೊಂದಿಷ್ಟು ಜನರಿಗೆ ಮತ್ತೆ ಈಗೂ ಕೂಡ ಅರ್ಥ ಆಗ್ತದ, ಯಾವಾಗ ಈ 10,000 ಜನ ನೇಮಕಾತಿಯಾಗಿ ಬರ್ತಾರಲ್ಲ, 10,000 ಅತಿಥಿ ಶಿಕ್ಷಕರು ಸ್ಕೂಲಿಂದ ಹೊರಗಡೆ ಬರಬೇಕಾಗ್ತದ. ಅವಾಗ ಅಟ್ಲೀಸ್ಟ್ ಆ 10,000 ಜನರಿಗೆ ಆದರೂ ತಿಳಿತದ, ನಾನು ಮೊದಲ ಸ್ಕೂಲ್ ಬಿಟ್ಟು ಮನ್ಯಾಗ ಓದಬೇಕಾಗಿತ್ತು ಅಂತಕ್ಕಂಥದ್ದು ತಲೆಯಾಗ ಬರ್ತದ. ಹೋರಾಟಗಳನ್ನು ಮಾಡಿದ್ರಿ, ಆ ಹೋರಾಟಕ್ಕೆ ಸರಿಯಾದ ಬೆಂಬಲಗಳು ಇಲ್ಲ. ಅನೇಕ ಶಿಕ್ಷಣ ಸಂಸ್ಥೆಗಳು ಹೋರಾಟಕ್ಕೆ ಇಳಿದು ಅದಕ್ಕೆ ಹೋರಾಟಕ್ಕೆ ಸರಿಯಾದ ಬೆಂಬಲವನ್ನು ಯಾರೂ ಕೊಡಲಿಲ್ಲ. ಇವತ್ತು ಸರ್ಕಾರದ ಧೋರಣೆ ಹೆಂಗದಪ್ಪ ಅಂದ್ರೆ 10,000 ಕರೆದಿದ್ದಾರೆ, ಅದರಲ್ಲಿ 5,000 ಕಲ್ಯಾಣ ಕರ್ನಾಟಕದ, ಇನ್ನು 5,000 ಇನ್ನುಳಿದ ಕರ್ನಾಟಕ ಭಾಗದ. ಅದರಲ್ಲಿ PSTR ಎಷ್ಟ, GPTR ಎಷ್ಟ, ಯಾವುದು ಒಂದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯನ್ನ ಇಲ್ಲ ಸರಿಯಾಗಿ. 2009ರಿಂದ ಇಲ್ಲಿವರೆಗೂ ಕೂಡ PSTR ನೇಮಕಾತಿಯಾಗಿಲ್ಲ. ಹಾಗಾದ್ರೆ ಆ ಶಿಕ್ಷಕರೆಲ್ಲ ಎಲ್ಲಿ ಹೋದರು? ಎಲ್ಲಿ ಹೋದ್ರಂದ್ರೆ ಇವ್ರೇನು ಮಧು ಬಂಗಾರಪ್ಪ ಆಗಿರ್ಬೋದು, ಈ ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕ ರಾಜಕೀಯ ನಾಯಕರಾಗಿರ್ಬೋದು, ಇವರೆಲ್ಲರದು ಶಿಕ್ಷಣ ಸಂಸ್ಥೆಗಳು ಅದಾವಲ್ಲ, ಇವರೆಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರು ಬೇಕಲ್ಲ. 8,000ಕ್ಕ, 5,000ಕ್ಕ, 6,000ಕ್ಕ, 3,000ಕ್ಕ, 1,500 ರೂಪಾಯಿಗೂ ದುಡಿಯಾಕ ಶಿಕ್ಷಕರು ಬೇಕಲ್ಲ, ಅವರಿಗಾಗಿ ಇಲ್ಲಿವರೆಗೂ ಇವರು ನೇಮಕಾತಿಯನ್ನು ಮಾಡಿಲ್ಲ. ಸೊ ಎಲ್ಲ ಶಿಕ್ಷಕರು ಏನಪ್ಪಾ ಅಂದ್ರೆ ಅವರ ಒಂದು ಖಾಸಗಿ ಸಂಸ್ಥೆಯಲ್ಲಿ ದುಡಿತಾ ಇದ್ದಾರೆ, ಅವರ ಖಾಸಗಿ ಸಂಸ್ಥೆಯನ್ನ ಬೆಳೆಸ್ತಾ ಇದ್ದಾರೆ. ಖಾಸಗಿ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಲಕ್ಷಾಂತರ ರೂಪಾಯಿ ಇವತ್ತು ಫೀಸ್ ಅದ, ಅದರ ಶಿಕ್ಷಕರಿಗೆ ಸಂಬಳ 2,000, 3,000, 4,000 ರೂಪಾಯಿ. ಸುಪ್ರೀಂ ಕೋರ್ಟಿನ ತೀರ್ಪನ್ನ ಇವರು ತಿರುವು ಮುರುವು ಮಾಡಿ B.Ed ಆದವರಿಗೆ ಪೇಪರ್ 1 ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾರಪ್ಪ ಅಂದ್ರೆ ಈ ಸರ್ಕಾರ ಎಷ್ಟು ನೀಚ ಮಟ್ಟಕ್ಕೆ ಇಳಿದಿರ್ಬೇಕಂತಕ್ಕಂಥದ್ದನ್ನು ನೀವು ನೋಡ್ಕೊಳ್ಬೇಕು. ಆದ್ರೂ ಕೂಡ ನನ್ನೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಹೇಳ್ತೀನಿ, ಅವಕಾಶ ಕೇವಲ ಬೆರಳೆಣಿಕೆ ಎಷ್ಟದಾವ.
ಓದೋದನ್ನು ಸ್ಟಾಪ್ ಮಾಡಬೇಡ್ರಿ, ಬೇಡ. ನೀವು ಏನಾದರೂ ಓದೋದನ್ನು ಸ್ಟಾಪ್ ಮಾಡಿದ್ರಿ ಅಂದ್ರೆ 100% ಕನ್ನಡ ಶಾಲೆ ಮೇಲೆ ಹಂಚದಾವ, ಅವು ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ಇರೋದಿಲ್ಲ. ಕನ್ನಡ ಭಾಷೆ ಉಳಿಯೋದಿಲ್ಲ, ಕನ್ನಡ ಸಂಸ್ಕೃತಿ ಉಳಿಯೋದಿಲ್ಲ, ನೆಲ ಜಲ ಸಂಸ್ಕೃತಿ ಸಂಪ್ರದಾಯ ಯಾವುದು ಕೂಡ ಉಳಿಯೋದಿಲ್ಲ. ಅದೆಲ್ಲವೂ ಕೂಡ ನಿಮ್ಮ ಕೈಯಲ್ಲದ. ದಯವಿಟ್ಟು ಓದ್ರಿ. ಯಾಕಂದ್ರೆ ಓಡಿದವನು ಮತ್ತು ಓದಿದವನು ಯಾವತ್ತೂ ಕೂಡ ಸೋತಿಲ್ಲ. ಸೊ ನಾನು ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.